ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಸಂಸತ್ತಿನಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಅಲ್ಲೂ ಕೂಡ ಪ್ರತಿ ವರ್ಷದ ಹಾಗೆ congress ಪಕ್ಷದ rahul gandhi, ತಂಗಿ ಪಿಂಕಿ ಗಾಂಧಿ ಮತ್ತು ಕೆಲ ಮಿತ್ರ ಪಕ್ಷದ ನಾಯಕರು ಅದೇ ರಾಗ ಅದೇ ಹಾಡು, ಅಂದರೆ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕು ಅಂತಿದ್ದಾರೆ. ಜೊತೆಗೆ rahul gandhi ಮತ್ತು ಪ್ರಿಯಾಂಕಾ ವಾದ್ರಾ ಒಂದಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಗಬೇಕು ಅಂತಿದ್ದಾರೆ. ಹಾಗಂತ ದೇಶದ ಜನರ ಪರಿಸ್ಥಿತಿಯ ಬಗ್ಗೆ ಇಲ್ಲ ಅಂದರೆ ಇವತ್ತು ರೂಪಾಯಿ ಕುಸಿತವನ್ನು ಕಾಣ್ತಾ ಇದೆ, ಅದರ ಬಗ್ಗೆ ಏನೋ ಚರ್ಚೆ ಮಾಡೋಕೆ ನಿಂತಿದ್ರಾ ಅಂತ ಕೇಳಬೇಡಿ. ಅವರು ಚರ್ಚೆಯನ್ನು ಮಾಡೋಕೆ ಕೇಳಿದ್ದು SIR ಪ್ರಕ್ರಿಯೆ, ಹಾಗೆಯೇ vote choriಯ ಬಗ್ಗೆ. ಇದೆಲ್ಲ ನಾವು ನೀವು ನಿರೀಕ್ಷೆಯನ್ನು ಮಾಡಿದ್ದೇ ನಡೀತಾ ಇದೆ ಅನ್ನೋದು ಸತ್ಯ. ಹಾಗಂತ ಇಲ್ಲಿ ನಡೀತಾ ಇರೋ ಪ್ರೊಪಗಂಡ ಬೇರೆನೇ ಇದೆ. ಹಾಗಾದ್ರೆ ಅಧಿವೇಶನ ನಡೆಯದ ಹಾಗೆ ಅಣ್ಣ ತಂಗಿ ಮಾಡ್ಕೊಂಡಿರೋ ನಿಜವಾದ ಟೂಲ್ ಕಿಟ್ ಯಾವುದು? ಯಾಕೆ ಪದೇ ಪದೇ SIR ಬಗ್ಗೆ ಮಾತಾಡ್ತಾ ಪ್ರಜಾಪ್ರಭುತ್ವ ಉಳಿಸ್ಬೇಕು, ಸಂವಿಧಾನ ಕತ್ರೆ ಮೇಹೆ ಅಂತ ಮಾತಾಡ್ತಾರೆ? ನಿಜವಾಗ್ಲೂ ಮೋದಿ ದೇಶದ ಸಂವಿಧಾನಕ್ಕೆ ಕುತ್ತನ್ನ ತಗೊಂಡು ಬಂದಿರೋದೆಲ್ಲೇ? ಪ್ರಜಾಪ್ರಭುತ್ವದ ಬಗ್ಗೆ ಪ್ರಿಯಾಂಕಾ ವಾದ್ರಾ ಅಣ್ಣ ರೋಲ್ ವಿನ್ಸಿ ಅದೆಷ್ಟು ತಿಳ್ಕೊಂಡಿದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ದೇಶದ ಸಂವಿಧಾನ ನಿಜವಾಗ್ಲೂ ಅಪಾಯದಲ್ಲಿದೆ. ಈ ಮೋದಿ ಸರಿ ಇಲ್ಲ, ಮೋದಿ ಸರ್ಕಾರ ತೆಗೆದುಕೊಳ್ಳೋ ನಿರ್ಧಾರವೂ ಸರಿ ಇಲ್ಲ. ಒಬ್ಬ ಚಾಯ್ವಾಲ ಅದ್ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಆಗತ್ತೆ? ದೇಶದ ಭವಿಷ್ಯವನ್ನು ಬರೆಯೋಕೆ rahul gandhiಯೇ ದೇಶಕ್ಕೆ ಪ್ರಧಾನಿಯಾಗಬೇಕು ಅಂತ. ಆಗಾಗ rahul gandhiಯ ಪರವಾಗಿ ಮಾತಾಡೋರು, ಹಾಗೆಯೇ ಮೋದಿಯನ್ನ ಕಂಡ್ರೆ ಉರ್ಕೊಳ್ಳೋರು ಮಾತಾಡೋದು ಸರ್ವೇ ಸಾಮಾನ್ಯ. ಇಲ್ಲಿ rahul gandhiಯನ್ನ ಯಾಕೆ ಪ್ರಧಾನಿ ಮಾಡಬೇಕು ಅಂತ, ಅವರ ಮುಂದಿನ ಗುರಿ ಏನು ಅಂತ ಕೇಳಿದರೆ, rahul gandhi ಬಹಳ ಓದ್ಕೊಂಡಿದ್ದಾರೆ, ಬಹಳಷ್ಟು ತಿಳ್ಕೊಂಡಿದ್ದಾರೆ ಅಂತ ಕೆಲವರು ಹೇಳ್ತಾರೆ. ಆದರೆ ಏನು ಓದಿದ್ದಾರೆ, ಎಲ್ಲಿ ಓದಿದ್ದಾರೆ, ಅದರ ಸರ್ಟಿಫಿಕೇಟ್ನ ನೋಡಿದರೆ ಅಲ್ಲಿ ಏನೇನೋ ಕಾಣಿಸುತ್ತೆ ನಮಗೆ. ಆದರೆ ಯಾವುದೇ ವ್ಯಕ್ತಿಯ ನಡವಳಿಕೆ ಅವರ ವ್ಯಕ್ತಿತ್ವವನ್ನು ಬಿಂಬಿಸುತ್ತೆ. ಹಾಗೆಯೇ rahul gandhiಯವರ ಗುರಿ ಮತ್ತು ಭಾರತದ ಕಲ್ಪನೆ ಹೇಗಿದೆ ಅನ್ನೋದನ್ನು ಪ್ರತಿ ಸಲ ಅಧಿವೇಶನದಲ್ಲಿ ನೋಡ್ತಾನೇ ಇದ್ದೀವಿ. ಅವರ ಭಾಷಣಗಳಲ್ಲೂ ಅದು ನಮಗೆ ಕೇಳಿಸುತ್ತೆ. ಒಂದು ವರ್ಷ ರೈತರ ಪ್ರತಿಭಟನೆಯ ಹೆಸರಲ್ಲೇ ದೆಹಲಿಯ ಸಂಸತ್ ಭವನಕ್ಕೆ ಕೆಲ ಫಂಡಿಂಗ್ ರೈತರು ನುಗ್ಗೋ ಪ್ರಯತ್ನವನ್ನು ನಡೆಸಿದ್ರು. ಅಲ್ಲಿ ನಿಜವಾದ ರೈತರು ಹುಡುಕಿದ್ರು ಸಿಗ್ತಾ ಇರಲಿಲ್ಲ. ಆ ಪ್ರತಿಭಟನೆಗೆ rahul gandhi ನನ್ನ ಬೆಂಬಲ ರೈತರಿಗೆ ಅಂದ್ರು. ಅಯ್ಯೋ ಕರ್ಮವೇ, ಅಲ್ಲಿದ್ದವರೆಲ್ಲ ಒಂದು ಅಜೆಂಡಾವನ್ನ ಮೋದಿ ಸರ್ಕಾರದ ವಿರುದ್ಧವೇ ಮಾಡಿಕೊಂಡಿದ್ದವರು. ಅದರಲ್ಲಿ ನಾಯಕತ್ವವನ್ನು ವಹಿಸಿಕೊಂಡಿದ್ದ ಕೆಲವರಿಗೆ ಒಂದಷ್ಟು ಫಂಡಿಂಗ್ ಆಗಿತ್ತು ಅನ್ನೋದು ಕೊನೆಗೆ ಬಟಾ ಬಯಲಾಯಿತು. ಅಲ್ಲಿ ಫಂಡಿಂಗ್ ಮಾಡಿದ್ದು ಬೇರೆ ಯಾರೂ ಅಲ್ಲ. ಆಗಾಗ ನಮ್ಮ ಕಣ್ಣಿಗೆ ಮಣ್ಣನ್ನು ಎರಚಿ ಲೋಕಸಭಾ ವಿಪಕ್ಷ ನಾಯಕ ಭೇಟಿ ಮಾಡಿ ಒಂದಷ್ಟು ಡೀಲ್ಗಳನ್ನು ಮಾಡಿಕೊಳ್ಳೋ ಜಾರ್ಜ್ ಸೋರೋಸ್. ಅದೇ ಕಾರಣಕ್ಕೆ ಅಲ್ಲಿ rahul gandhi ನಕಲಿ ಹೋರಾಟಗಾರರನ್ನೇ ರೈತರು ಅಂತ ಬಿಂಬಿಸೋಕೆ ನಿಂತಿದ್ರು. ಅದಾದ ಮೇಲೆ ಅವರ ಬಣ್ಣಗಳೆಲ್ಲ ಕಳಚಿ ಬಿತ್ತು. ಇನ್ನು ವಿದೇಶಿ ಶಕ್ತಿಗಳು ಭಾರತದ ವಿರುದ್ಧ ಅಥವಾ ಯಾವುದೇ ಭಾರತದ ಕಂಪನಿಗಳ ವಿರುದ್ಧ ಬರೆದ್ರೆ ಸಾಕು, ಅದನ್ನ ಇಟ್ಕೊಂಡು ಭಾರತದ ಸಂಸತ್ತೊಳಗೆ ಅದರ ಬಗ್ಗೆ ಚರ್ಚೆ ಆಗಬೇಕು, ಅದನ್ನೇ ಚರ್ಚೆ ಮಾಡಬೇಕು ಅಂತ ಕೇಳೋಕೆ rahul gandhi ಶುರು ಮಾಡ್ತಾ ಇದ್ರು. ಆದರೆ ವಿದೇಶದ ಕೆಟ್ಟ ಶಕ್ತಿಗಳ ಪತ್ರಿಕೆಗಳಲ್ಲಿ ಇಲ್ಲ ಯಾವುದೋ ವರದಿಯನ್ನು ಪ್ರಕಟ ಮಾಡೋದ್ರ ಹಿಂದೆ ಇರ್ತಾ ಇದ್ದದ್ದು ಮತ್ತೆ ಅದೇ ಜಾರ್ಜ್ ಸೋರೋಸ್. ಹಾಗಂತ ಈ ಜಾರ್ಜ್ ಸೋರೋಸ್ ಒಬ್ಬರೇ ಮಾಡ್ತಾ ಇದ್ರ ಅಂದ್ರೆ ಖಂಡಿತ ಇಲ್ಲ. ಯಾವ ಅಧಿವೇಶನಗಳನ್ನ ಹಾಳು ಮಾಡಬಹುದು ಅನ್ನೋ ಮೀಟಿಂಗ್ಗಳು ಮೊದಲೇ ನಡೀತಾ ಇದ್ವು ಅನ್ನೋದನ್ನ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇತ್ತು ಅನ್ನೋದು ಹೊರಗೂ ಬಂತು. ಯಾವಾಗ ಅಮೆರಿಕದಲ್ಲಿ ಟ್ರಂಪ್ ಸರ್ಕಾರ ಬಂತೋ ಆಗ ಜಾರ್ಜ್ ಸೋರೋಸ್ ಅಮೆರಿಕವನ್ನು ಬಿಟ್ಟು ಓಡಿ ಹೋಗಿದ್ದ. ಅದೇ ಕಾರಣಕ್ಕೆ ಈಗ rahul gandhi ಅವರ ಅಂಕಲ್ ಸೋರಸ್ನ ಮೀಟ್ ಮಾಡೋಕೆ ಬೇರೆ ಬೇರೆ ದೇಶಗಳಿಗೆ ಖಾಸಗಿ ಪ್ರಯಾಣದ ಹೆಸರಲ್ಲಿ ಕಳ್ಳರ ಹಾಗೆ ಹೋಗ್ತಾ ಇರ್ತಾರೆ. ಆದರೆ ಈ ವರ್ಷಕ್ಕೆ ಬೇಕಾಗಿರೋ ಟೂಲ್ ಕಿಟ್ಟನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೆಡಿ ಮಾಡಿಕೊಳ್ಳೋಕೆ rahul gandhi ನಡೆಸಿದ್ದ ಪ್ಲಾನ್ ಯಾಕೋ ಫ್ಲಾಪ್ ಆಯಿತು. ಯಾಕಂದ್ರೆ rahul gandhi ಟೂಲ್ ಕಿಟ್ ಮಾಡಿಕೊಳ್ಳೋಕೆ ಹೋಗಿದ್ದು ಅಮೆರಿಕದ ಎಡವಟ್ಟು ಅಧ್ಯಕ್ಷ ಹೇರಿದ್ದ ಸುಂಕಗಳು. ಆದರೆ ಅದ್ಯಾವುದು ಯಾಕೋ ಕೆಲಸವನ್ನ ಮಾಡಲಿಲ್ಲ. ಅದಕ್ಕೆ ಭಾರತದ ಪ್ರಧಾನಿ ತೆಗೆದುಕೊಂಡ ಒಂದಷ್ಟು ದಿಟ್ಟ ನಿರ್ಧಾರಗಳು ಕಾರಣ. ಈಗ ನೋಡಿದ್ರೆ ಆ ಟ್ರಂಪ್ ಕೂಡ ಮೆತ್ತಗಾಗಿ 250 ವಸ್ತುಗಳ ಮೇಲಿನ ಸುಂಕವನ್ನು ರದ್ದುಗೊಳಿಸಿದ್ದಾರೆ. ಅದೇ rahul gandhi ಇದಕ್ಕೂ ಮೊದಲು ಟ್ರಂಪ್ ಗ್ರೇಟು ಅನ್ನೋ ಹಾಗೆ ಮಾತಾಡ್ತಾ ಇದ್ದದ್ದನ್ನ ನೋಡಿದ್ರೆ ಟ್ರಂಪ್ ಇನ್ನೂ ಒಂದಷ್ಟು ಸುಂಕವನ್ನು ಭಾರತದ ಮೇಲೆ ಹೇರಿದ್ರೆ ಅದನ್ನು ಹೆಂಗಾದ್ರೂ ಟೂಲ್ ಕಿಟ್ ಮಾಡ್ಕೊಳ್ಬಹುದು ಅನ್ನೋ ಯೋಚನೆ ನಡೆಸಿದ್ರು. ಆದರೆ ಭಾರತವನ್ನು ಎದುರು ಹಾಕಿಕೊಳ್ಳೋಕೆ ಹೋಗಿದ್ದಕ್ಕೆ ಟ್ರಂಪ್ ವಿರುದ್ಧ ಅಮೆರಿಕದ ಜನರೇ ತಿರುಗಿ ಬಿದ್ದಿದ್ರು. ಅಲ್ಲಿ ಪ್ರತಿಭಟನೆಗಳಾದವು, ಒಂದಷ್ಟು ದಂಗೆ ಏಳೋ ಪ್ರಯತ್ನವನ್ನು ಮಾಡಿದ್ರು. ಅದಕ್ಕಾಗಿ ರಾಹುಲ್ ಇನ್ನೂ ಒಂದು ಅಸ್ತ್ರವನ್ನು ರೆಡಿ ಮಾಡಿಕೊಂಡಿದ್ರು, ಅದೇ vote chori ಮತ್ತು SIR ಪ್ರಕ್ರಿಯೆ. ಅಲ್ಲಿಗೆ ಈ ಬಾರಿ ಯಾವುದಾದ್ರೂ ಬುಲೆಟ್ ಇಲ್ಲದೆ ಬಂದೂಕನ್ನಾದರೂ ಹಿಡ್ಕೊಂಡು ಅಧಿವೇಶನವನ್ನು ಹಾಳು ಮಾಡಬೇಕು ಅನ್ನೋದೇ ರಾಹುಲ್ನ ಮೊದಲ ಪ್ಲಾನ್. ಅಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಯಿತು. ಮೊದಲ ದಿನವೇ ಮೋದಿ ಹೇಳಿದ್ರು, ಸುಮ್ಮನೆ ಸಂಸತ್ ಅಧಿವೇಶನಗಳನ್ನ ಇಲ್ಲದನ್ನ ಮಾತಾಡಿ ಹಾಳು ಮಾಡೋ ಪ್ರಯತ್ನವನ್ನ ಮಾಡಬೇಡಿ. ಈಗಾಗಲೇ ಬಿಹಾರ ಚುನಾವಣೆಯಲ್ಲಿ ಸೋತಿದ್ದೀರಿ, ಅದು ನಮಗೂ ಗೊತ್ತಿದೆ. ಅದರ ಬಗ್ಗೆ ಬೇಕು ಅಂದರೆ ಯಾಕೆ ಸೋತಿದ್ದೀರಿ, ಅದು ಹೇಗೆಲ್ಲ ನೀವು ಪ್ಲಾನ್ ಮಾಡಬೇಕು ಅನ್ನೋದಕ್ಕೆ ನಾನು ಹೇಳಿಕೊಡ್ತೀನಿ, ಬೇಕಾದರೆ ಕೇಳಿ ಅಂತ ಹೇಳಿದ್ರು. ಅದರ ಬದಲಾಗಿ ದೇಶದ ಜನರ ಬಗ್ಗೆ, ದೇಶದ ಬಗ್ಗೆ ಚರ್ಚೆಗಳು ನಡೆಯಲಿ, ಯುವ ಸಂಸದರಿಗೆ ಪ್ರಶ್ನೆಯನ್ನ ಕೇಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು. ಇಲ್ಲಿ ಯುವ ಸಂಸದರಿಗೆ ಅವಕಾಶವನ್ನ ಕೊಡಿ ಅಂತ ಪ್ರಧಾನಿ ಮೋದಿ ಅವರು ಹೇಳೋದಕ್ಕೆ ಕಾರಣ ಅಂದ್ರೆ, ಬಿಹಾರ ಚುನಾವಣೆಯ ಸಮಯದಲ್ಲಿ ಅವರು ಹೇಳಿದ್ರು, ಬಹಳಷ್ಟು ಭಾರಿ ಅಧಿವೇಶನ ನಡೆಯುವಾಗ congress ಮತ್ತು ಇಂಡಿ ಕೂಟದ ಯುವ ಸಂಸದರು ನಮಗೆ ಮಾತನಾಡೋಕೆ ಅವಕಾಶ ಕೊಡ್ತಾ ಇಲ್ಲ, ಮಾತಾಡೋದಾದ್ರೆ ಅಧಿವೇಶನದಲ್ಲಿ ಗದ್ದಲ ಆಗೋ ಹಾಗೆ ಏನಾದರೂ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ. ನಾವು ಜನರಿಗೆ ಒಂದಷ್ಟು ಕೆಲಸಗಳನ್ನ ಮಾಡೋಕೆ ಬಂದಿರ್ತೀವಿ, ಈ ಪಕ್ಷದ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ನಮ್ಮ ರಾಜಕೀಯ ಭವಿಷ್ಯ ಇಲ್ಲಿಗೆ ಮುಕ್ತಾಯ ಆಗತ್ತೆ ಅನ್ನೋ ಅನುಮಾನಗಳು ಬರ್ತಾ ಇವೆ ಅಂತ.
ಅದೇ ಕಾರಣಕ್ಕೆ ಯುವ ಸಂಸದರಿಗೆ ಅವಕಾಶವನ್ನು ಕೊಡಿ ಅನ್ನೋದನ್ನ ಮೋದಿ ಹೇಳಿದ್ರು. ಆದರೆ ಅದ್ಯಾಕೋ ಡ್ರಾಮಾ ಮಾಡ್ತಾರೆ ಅಂತ ಮೋದಿ ಹೇಳಿರೋದಕ್ಕೆ ಬೆಂಕಿಯನ್ನ ಇಟ್ಕೊಂಡಿದ್ದ ಪ್ರಿಯಾಂಕಾ ವಾದ್ರಾ ರೊಚ್ಚಿಗೆದ್ದು ಡ್ರಾಮಾವನ್ನ ಮಾಡೋರು ಇಲ್ಲೇ ಇದ್ದಾರೆ, ನಮಗೆ ಹೇಳೋದು ಬೇಡ, ನಾವು ಜನರ ಹಿತದೃಷ್ಟಿಯಿಂದ SIR ಬಗ್ಗೆ ಮಾತಾಡ್ತೀವಿ, ಅದರ ಬಗ್ಗೆ ಚರ್ಚೆ ಆಗಲೇಬೇಕು ಅಂತ ಕೇಳ್ತೀವಿ, ಅದರ ಬಗ್ಗೆ ಚರ್ಚೆಯನ್ನ ಮಾಡಲೇಬೇಕು ಅನ್ನೋದ. ಅಯ್ಯೋ ಕರ್ಮವೇ, 4 ದಿನಗಳ ಹಿಂದೆ ತಾನೇ ಸುಪ್ರೀಂ ಕೋರ್ಟಲ್ಲಿ ಚೀಫ್ ಜಸ್ಟಿಸ್ ಸೂರ್ಯಕಾಂತ್ ಅವರು SIR ಪ್ರಕ್ರಿಯೆ ಬಗ್ಗೆ ಹೇಳಿ ಮುಖಕ್ಕೆ ಉಗಿದು ಕಳಿಸಿದ್ದಾರೆ. ಅದು ಕಪಿಲ್ ಸಿಬಲ್ ಉಗಿಸ್ಕೊಂಡು ಬಂದಿದ್ದಾರೆ. ಆದರೂ ಮತ್ತದೇ ಹಳೆ ಕ್ಯಾಸೆಟ್ ಹಾಕೊಂಡು ಅದನ್ನೇ ಚರ್ಚೆ ಮಾಡಬೇಕು ಅಂತಾರೆ. ಅದಕ್ಕೂ ಮೋದಿ ಅವರು ಅದರ ಬಗ್ಗೆ ಚರ್ಚೆಯನ್ನು ಮಾಡೋದಕ್ಕೆ ಇದು ಸಮಯ ಅಲ್ಲ. ಯಾಕಂದರೆ ಈಗಾಗಲೇ SIR ಕುರಿತಾದ ಕೇಸು ಸುಪ್ರೀಂ ಕೋರ್ಟಲ್ಲಿದೆ. ನ್ಯಾಯಾಲಯದಲ್ಲಿದ್ದಾಗ ಸಂಸತ್ತಲ್ಲಿ ಚರ್ಚೆಯನ್ನು ಮಾಡೋದು ತಪ್ಪಾಗತ್ತೆ. ಒಂದು ಬಾರಿ ನ್ಯಾಯಾಲಯದ ತೀರ್ಪು ಹೊರಗೆ ಬರಲಿ, ಆಮೇಲೆ ಚರ್ಚೆಯನ್ನು ಮಾಡೋಣ ಅಂದರೆ ಹ್ಞೂ ಹ್ಞೂ ಆಗೋದೇ ಇಲ್ಲ, ಈಗಲೇ SIR ಬಗ್ಗೆ ಚರ್ಚೆ ಆಗಲೇಬೇಕು ಅಂದರು. ಅಲ್ಲಿ ಯಾವಾಗ ಅದಕ್ಕೆ ಪರ್ಮಿಷನ್ ಕೊಡಲಿಲ್ಲ, ಆಗ ಸದನದ ಬಾವಿಗೆ ಇಳಿದು ಪ್ರತಿಭಟನೆಯನ್ನು ಮಾಡೋಕ್ಕೆ ಹೋಗಿದ್ರು. ಅದಾದ ನಂತರ ಸಂಸತ್ತಿಂದ ಹೊರಗೆ ಬಂದರು. ಇವರಿಗಿನ್ನೇನು ಕೆಲಸ, ಸಂಸತ್ ಹೊರಗೆ ಬಂದು ಯಾವ್ದಾದ್ರು ಪಾನಿಪುರಿ ಗೋಲ್ಗಪ್ಪ ಸಿಕ್ಕರೆ ತಿನ್ಕೊಂಡಿರ್ತಾರೆ ಅಣ್ಣ ತಂಗಿ. ಇವರು ಇದೇ ರೀ ನಮ್ಮ ದೇಶದ ಬಗ್ಗೆ ಚರ್ಚೆಯನ್ನು ಮಾಡೋದು, ನಮ್ಮ ದೇಶದ ಜನರ ಕಷ್ಟಗಳ ಬಗ್ಗೆ ಚರ್ಚೆಯನ್ನು ಮಾಡೋದು. ಇನ್ನು ಅದ್ಯಾರೋ congress ಸಂಸದೆ renuka choudhury ನಿನ್ನೆ ಒಂದು ನಾಯಿಯನ್ನು ಹಿಡ್ಕೊಂಡು ಸಂಸತ್ತೊಳಗೆ ಬಂದಿದ್ರು. ಅಲ್ಲಿ ಮೇಡಮ್ ನಾಯಿಯನ್ನು ಸಂಸತ್ತೊಳಗೆ ಕರ್ಕೊಂಡು ಬರೋ ಹಾಗಿಲ್ಲ ಅಂದರೆ, ಅಯ್ಯೋ ಈ ನಾಯಿ ಏನು ಮಾಡಲ್ಲ, ಕಚ್ಚೋ ನಾಯಿಗಳೆಲ್ಲ ಸಂಸತ್ತೊಳಗೆ ಇದ್ದಾವೆ ಅಂದರು. ಅಲ್ಲಿ ಅವರು ಹೇಳಿದ್ದ ನಾಯಿ ಅದು ಯಾವುದು ಅಂತ ಗೊತ್ತಾಗಲಿಲ್ಲ. ಯಾಕಂದ್ರೆ ಸಂಸತ್ತೊಳಗೆ rahul gandhi ಇದ್ದಾರೆ, ಪ್ರಿಯಾಂಕಾ ವಾದ್ರಾ ಇದ್ದಾರೆ, ಪ್ರಧಾನಿ ಮೋದಿಯೂ ಇದ್ದಾರೆ. ಅಷ್ಟೆಲ್ಲ ಯಾಕ್ರಿ, ಖುದ್ದು ಈ ಯಮ್ಮನೆ ಸಂಸತ್ತೊಳಗೆ ಇರ್ತಾರೆ. ಅಲ್ಲಿಗೆ ಇವರನ್ನ ಇವರೇ ನಾಯಿ ಅಂತ ಹೇಳಿಕೊಂಡ್ರ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮೇಲ್ನೋಟಕ್ಕೆ congress ಸಂಸದೆ ಆಗಿರೋದ್ರಿಂದ ಮೋದಿ ಅವರಿಗೆ ಹೇಳಿರ್ತಾರೆ ಅಂತ ಎಲ್ಲರೂ ಅಂದುಕೊಂಡಿರ್ತಾರೆ. ಆದರೂ ಇವರು ಸಂಸತ್ತೊಳಗೆ ಇದ್ದಾಗ ಎಲ್ಲರೂ ನಾಯಿಗಳೇ ಅಂತಾನ? ಏನೋಪ್ಪ, ಈ congress ಪಕ್ಷದಲ್ಲಿರೋರೆಲ್ಲ ಹಿಂಗೇನಾ? ಇಲ್ಲ ಅಂದರೆ congress ಪಕ್ಷಕ್ಕೆ ಹೋಗಿ rahul gandhi ಯ ಸಹವಾಸ ಮಾಡಿದ ಮೇಲೆ ಹಿಂಗಾಗ್ತಾರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಈ ಸಂಸದೆಯನ್ನ ನಾಯಿ ರೇಣುಕಾ ಅಂತಾನೋ ಇಲ್ಲ ಅಂದ್ರೆ ಡಾಗಿ ರೇಣುಕಾ ಅಂತಾನೋ ಕರೆದ್ರೆ ಚೆನ್ನಾಗಿರುತ್ತೆ. ಇದು ಪ್ರೀತಿಯಿಂದ ಕರೆಯೋದಪ್ಪ. ಆಮೇಲೆ ಏನೇನೋ ಯೋಚನೆ ಮಾಡಿ ಏನೇನೋ ಕಮೆಂಟ್ಸ್ ಹಾಕಬೇಡಿ. ಇಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ ಅವರನ್ನ ಸಂಸತ್ ಅಧಿವೇಶನದಿಂದ ಹೊರಗೆ ಹಾಕಬಹುದಿತ್ತು. ಆದರೆ ಸದ್ಯಕ್ಕೆ ಇನ್ನೂ ಆ ಕೆಲಸವನ್ನ ಮಾಡಿಲ್ಲ. ಅಲ್ಲಿಗೆ ಈ congress ಪಕ್ಷದಲ್ಲಿ rahul gandhi ಮಾತ್ರ ಪಕ್ಷ ಮುಳುಗ್ತಾ ಇದೆ ಅಂತ.
ಏನೇನೋ ಮಾತಾಡ್ತಾ ಏನೇನೋ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆ ಪಕ್ಷದಲ್ಲಿರೋ ಪ್ರತಿಯೊಬ್ಬರು ಏನೇನೋ ಮಾಡ್ತಾ ಏನೇನೋ ಮಾತಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಹಾಳಾಗಿ ಹೋಗ್ಲಿ ಅಂತ ರಾಜ್ಯಸಭೆಯ ಕಡೆ ನೋಡಿದರೆ ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ರೊಚ್ಚಿಗೆದ್ದು ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಅವರ ಬೀಳ್ಕೊಡುಗೆಯನ್ನ ಮೋದಿ ಸರ್ಕಾರವೇ ಕೊಡಲಿಲ್ಲ, ಅದು ಅವರಿಗೆ ಮಾಡೋ ಅವಮಾನ ಅಂದ್ರು. ಅಯ್ಯೋ, ಈ ಖರ್ಗೆದು ಒಂಥರ ಕರ್ಮ ರೀ. ಅದೇ ಜಗದೀಪ್ ಧನಕರ್ ಇದ್ದಾಗ ಅವರ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತಾಡಿರೋದು ಇದೇ ಮಲ್ಲಿಕಾರ್ಜುನ ಖರ್ಗೆ. ಅವರ ವಿರುದ್ಧ ಅವಿಶ್ವಾಸ ಮಂಡನೆ ಮಾಡೋಕೆ ಹೋಗಿದ್ದು ಇವರದ್ದೇ ಪಕ್ಷ. ಅದ್ಯಾವನೋ TMC ಸಂಸದ ಕಳೆದ ಬಾರಿಯ ಅಧಿವೇಶನದ ಸಮಯದಲ್ಲಿ ಧನಕರ್ ಅವರನ್ನ ಅಣಕಿಸೋಕೆ ಅವರ ಹಾಗೆ ನಡೆಯೋದು, ಅವರ ಹಾಗೆ ಡ್ರಾಮಾ ಮಾಡೋದು ಎಲ್ಲವನ್ನ ಮಾಡಿದ್ದ. ಆ ಸಮಯದಲ್ಲಿ ಇವರದ್ದೇ ವಿಪಕ್ಷ ನಾಯಕ rahul gandhi ಅದನ್ನು ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡು ನಗ್ತಾ ಇದ್ರು. ಆ ವಿಡಿಯೋವನ್ನ ಅವರದ್ದೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಂಡಿದ್ರು. ಅದಕ್ಕೆ ಬಹಳಷ್ಟು ಆಕ್ರೋಶ ವ್ಯಕ್ತ ಆಗಿತ್ತು. ದೇಶದ ಉಪರಾಷ್ಟ್ರಪತಿಗಳನ್ನ ಯಾವ ರೀತಿಯಾಗಿ ನೋಡ್ತಾ ಇದ್ದಾರೆ, ಇವರ ಮನಸ್ಥಿತಿಗಳು ಅದೆಷ್ಟು ಹಾಳಾಗಿವೆ ಅಂತ. ಈಗ ನೋಡಿದ್ರೆ ಧನಕರ್ ಅವರ ಬಗ್ಗೆ ಎಲ್ಲಿಲ್ಲದ ಕಾಳಜಿ ಹುಟ್ಕೊಂಡಿದೆ. ಈ ಖರ್ಗೆಗೆ ಎಲ್ಲವನ್ನ ನೆನಪು ಮಾಡಿ ತಿರುಗೇಟನ್ನ ಕೊಟ್ಟಿದ್ದು ಕಿರಣ್ ರಿಜಿಜು. ಆದರೂ ಇಲ್ಲಿ ಅಧಿವೇಶನದಲ್ಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ರೂಪಾಯಿ ಮೌಲ್ಯದ ಕುಸಿತ ಆಗ್ತಾ ಇದೆ. ಅದರ ಬಗ್ಗೆ ಚರ್ಚೆಯನ್ನ ಮಾಡಬಹುದು. ದೇಶದ ಬಡವರಿಗೆ ಯಾವುದನ್ನು ಕೊಡಬೇಕು, ಯಾವುದು ಬಡವರಿಗೆ ಸಿಗಬೇಕು, ಯಾಕೆ ಸಿಗಬೇಕು ಅನ್ನೋ ಚರ್ಚೆಗಳನ್ನು ಮಾಡಬೇಕು. ಆ ಬಡವರನ್ನ ಮೇಲಕ್ಕೆ ತರೋದು ಹೇಗೆ ಅಂತ ಮಾತಾಡಬೇಕು. ಅದೆಲ್ಲವನ್ನ ಬಿಟ್ಟು ಏನೇನೋ ಮಾತಾಡ್ತಾ ಇದ್ದಾರೆ ಪಾಪ. ಹಾಗಂತ ಇದು rahul gandhi ಮತ್ತೆ ಪ್ರಿಯಾಂಕಾ ವಾದ್ರಾ ಪ್ರಾಬ್ಲಮ್ ಅಲ್ಲ. ಯಾಕಂದ್ರೆ ಅವರಿಗೆ ಬಡತನ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ, ಪ್ರಜೆಗಳ ಕಷ್ಟ ಅನ್ನೋದು ಹೇಗಿರುತ್ತೆ ಅನ್ನೋದು ಗೊತ್ತಾಗೋದೇ ಇಲ್ಲ. ಅದಕ್ಕೆ ಕಾರಣ ಅಂದ್ರೆ ತಳಮಟ್ಟದಲ್ಲಿ ಯಾವತ್ತೂ ಪಕ್ಷ ಸಂಘಟನೆಯನ್ನ ಮಾಡಿಲ್ಲ, ಪಕ್ಷದ ಕಾರ್ಯಕರ್ತರ ಜೊತೆ ಪ್ರಚಾರವನ್ನ ಮಾಡಿಲ್ಲ. ಆಗಾಗ ಈ ಸಿನಿಮಾ ಶೂಟಿಂಗ್ ತರ ಅದ್ಯಾವುದೋ 10 ವರ್ಷಕ್ಕೆ ಒಂದು ಪಾದಯಾತ್ರೆ, ಅದು ಕೂಡ ಫುಲ್ ಹೈಫೈ. ಯಾವಾಗಲೂ ಒಂದು ಚುನಾವಣೆಯಲ್ಲಿ ಎರಡು ಕಡೆ ತಲೆಯಿಲ್ಲದ ಭಾಷಣ ಅಷ್ಟೇ. ಹಿಂಗಿದ್ದಾಗ ಸಾಮಾನ್ಯ ಜನರ ಕಷ್ಟಗಳು ಇವರಿಗೆ ಎಲ್ಲಿಂದ ಅರ್ಥ ಆಗತ್ತೆ? ಈಗ ಸದ್ಯಕ್ಕೆ ಸಂವಿಧಾನ ಅಂತ ಮಾತಾಡೋದೇ ಆದರೆ ಇಲ್ಲಿ ಸಂವಿಧಾನ ಅಪಾಯದಲ್ಲಿದೆ ಅಂತ ಅವರು ಬಾಯನ್ನು ಬಡಿದುಕೊಳ್ತಾರೆ. ಅದು ಅಪಾಯದಲ್ಲಿರೋದು ಮೂಲ ಸಂವಿಧಾನವನ್ನ ವಾಪಸ್ಸು ತರೋದ್ರಿಂದ ಅಲ್ಲ, ಬದಲಾಗಿ ಇವರ ಅಜ್ಜಿ ಇಂದಿರಾ ಗಾಂಧಿ ತಿದ್ದುಪಡಿಯನ್ನು ಮಾಡಿ ಇಲ್ಲದ ಜಾತ್ಯತೀತ ಅನ್ನೋದನ್ನ ಅಲ್ಲಿ ಸೇರಿಸಿದ್ದಾರಲ್ಲ, ಅದರಿಂದ ಈಗ ಆ ಜಾತ್ಯತೀತ ಅನ್ನೋದನ್ನ ಮೋದಿ ಏನಾದರೂ ತೆಗೆದು ಹಾಕಿದ್ರೆ ಯಾರೋ ಜೊತೆಯಲ್ಲಿರೋ 4 ಜನ ಎಡವಟ್ಟುಗಳು ಗುಲಾಮರು ಮರ್ಯಾದೆಯನ್ನ ಕೊಡಲ್ಲ ಅಂತ ಸಂವಿಧಾನ ಅಪಾಯದಲ್ಲಿದೆ ಅಂತ ಅಂದ್ರೆ ಆಯ್ತು ಅನ್ನೋದು ಅವರ ಯೋಚನೆ. ನೋಡೋಣ ಇನ್ನು ಮುಂದೆ ಅದೇನು ಮಾಡ್ತಾರೆ ಅಂತ. ಇದು ಗೆಳೆಯರೇ, ಚಳಿಗಾಲದ ಅಧಿವೇಶನದಲ್ಲಿ ಎಡವಟ್ಟುಗಳು ಮತ್ತೆ SIR ಅನ್ನೋದನ್ನೇ ಟೂಲ್ ಕಿಟ್ ಮಾಡಿಕೊಂಡು ಮಾತಾಡೋಕ್ಕೆ ಹೋಗಿ ಈಗ ಅಧಿವೇಶನದಿಂದ ಹೊರಗೆ ಬಂದಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.